Hi friends, welcome back to my channel. ನಾನು ನಿಮ್ಮ ರೇವತಿ, RG tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಅಂದರೆ ನಿನ್ನೆ ವಿಡಿಯೋದಲ್ಲಿ ಈ ಬ್ಲೌಸಿನ ಕಟಿಂಗ್ ವಿಡಿಯೋನ ಹಾಕಿದ್ದೆ. ಹಾಗೆ ತುಂಬ ಜನ ವ್ಯೂವರ್ಸು ಸ್ಟಿಚಿಂಗ್ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಬ್ಲೌಸ್ ಕಟಿಂಗಲ್ಲಿ ಏನು ತೋರಿಸಿದ್ದೆ ಅಂತಂದರೆ, ಹಾರ್ಮೋಲ್ 4.5 ಇಂಚ್ ಇಟ್ಕೋಬೇಕು ಮತ್ತು ತುಂಬ ಈಸಿ ಮೆಥಡು, ಲೆಕ್ಕಾಚಾರ ಏನೂ ಇಲ್ಲ. ಆರಾಮಾಗಿ ಅಳತೆ ಬ್ಲೌಸ್ ಇಟ್ಕೊಂಡು ಹಾರ್ಮೋಲ್ ಎಲ್ಲ ಸೈಜಿಗೂ 4.5 ಇಟ್ಕೊಂಡು ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ಮಾಡೋದು ಹೇಳ್ತಾ ಇದ್ದೀನಿ. ಸ್ಟಿಚಿಂಗ್ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಆದರೆ ಈ ವಿಡಿಯೋ ಕೊನೆಯಲ್ಲಿ ನಾನು ಹಾರ್ಮೋಲ್ 4.5 ಇಂಚ್ ಇಟ್ಕೊಂಡಾಗ ಸ್ಲೀವ್ಗೆ ಹೇಗೆ ಅಟ್ಯಾಚ್ ಮಾಡೋದು, ಬಾಡಿ ಫಿಟ್ಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ಎಂಡಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ. ಅಂದರೆ ಲಾಸ್ಟ್ ನಾವು ಬ್ಲೌಸು ಫಿಟ್ಟಿಂಗು ಮತ್ತು ಸ್ಲೀವ್ ಅಟ್ಯಾಚ್ ಇರುತ್ತೆ, ಅದು ನಾವು ಫಸ್ಟಿಗೆ ಹಾಕಿ ಬೇಗನೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ನಾವು ಸ್ಟಾರ್ಟಿಂಗಿಂದ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ಬಿಟ್ಟೇ ಎಂಡಲ್ಲಿ ನಾವು ಸ್ಲೀವ್ ಅಟ್ಯಾಚು ಬಾಡಿ ಫಿಟ್ಟಿಂಗು ಮಾಡಬೇಕಾಗತ್ತೆ. ಹಾಗಾಗಿ ಈ ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ, ಆದರೆ ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ ಅಂದ್ಕೊತೀನಿ. ಈ ಕಟ್ಟಿಂಗ್ ವಿಡಿಯೋ ಸಹ ನಾನು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಕಟ್ಟಿಂಗ್ ವಿಡಿಯೋ ಕರೆಕ್ಟಾಗಿ ನೋಡಿದ್ರೆ ಸ್ಟಿಚಿಂಗ್ ವಿಡಿಯೋ ಅರ್ಥ ಆಗುತ್ತೆ. ಈಗ ನಾನು ನಾರ್ಮಲ್ ಎಲ್ಲರೂ ಸ್ಟಿಚ್ ಮಾಡೋ ಹಾಗೇನೆ ಬ್ಲೌಸಿಗೆ ಕ್ಯಾನ್ವಾಸ್ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಲೈನಿಂಗು, ಕ್ಯಾನ್ವಾಸು ಮತ್ತು ಮೇನ್ ಫ್ಯಾಬ್ರಿಕ್ ಮೂರನ್ನು ಈ ರೀತಿ ಅಟ್ಯಾಚ್ ಮಾಡಬೇಕು. ನಾನು ಕ್ಯಾನ್ವಾಸ್ ಅಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ, ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀನಿ, ಮೇನ್ ಫ್ಯಾಬ್ರಿಕ್ ಯಾವುದೇ ರೀತಿ ಕಟ್ ಮಾಡ್ತಿಲ್ಲ. ಯಾಕಂದರೆ ಇದು ಈಸಿ ಮೆಥಡು. ಲೈನಿಂಗ್ ಕಟಿಂಗ್ ಮಾಡಿಕೊಂಡ್ರೆ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಬೋದು. ಯಾಕಂದರೆ ಬಿಗಿನರ್ಸ್ ಏನಾದರೂ ಸ್ಟಿಚ್ ಮಾಡುವಾಗ ತಪ್ಪಾದರೆ ಆರಾಮಾಗಿ ಮತ್ತೆ ಸ್ಟಿಚ್ಚನ್ನು ಬಿಚ್ಚಿಬಿಟ್ಟು ಸ್ಟಿಚ್ ಮಾಡ್ಬೋದು. ಅದೇ ಕಟಿಂಗ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಹಾಳಾಗುತ್ತೆ. ಹಾಗಾಗಿ ನಾನು ಇದೇ ಮೆಥಡನ್ನು ನಮ್ಮ ಕ್ಲಾಸ್ ಸ್ಟೂಡೆಂಟಿಗೂ ಹೇಳ್ಕೊಟ್ಟಿದ್ದೀನಿ. ಇಲ್ಲೂ ಸಹ ಈಸಿ ಮೆಥಡ್ ಆಗಿರೋದ್ರಿಂದ ಈಸಿ ಮೆಥಡನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಕ್ಯಾನ್ವಾಸ್ ಹಾಕಿದರೆ ಶೇಪು ಅಂದರೆ ಡಿಸೈನ್ ಶೇಪ್ ಕಟ್ ಮಾಡಿರ್ತೀವಲ್ಲ, ಅದು ಕರೆಕ್ಟಾಗಿ ಬರುತ್ತೆ ಮತ್ತು ಕರೆಕ್ಟಾಗಿ ಕೂರುತ್ತೆ ಬ್ಲೌಸು. ನಾನೀಗ ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀವು ತುಂಬ ಜಾರುವಂಥ ಬಟ್ಟೆಗೆ ಇದೇ ರೀತಿ ಲೈನಿಂಗನ್ನು ಕಟ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ ಯಾವುದೇ ರೀತಿ ಕಟ್ ಮಾಡ್ದೇ ಅಟ್ಯಾಚ್ ಮಾಡ್ಬೋದು. ಸ್ಟಿಚ್ ಮಾಡೋದಕ್ಕೆ ತುಂಬ ರಿಸ್ಕ್ ಆಗಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಾಯಿತು. ಈಗ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಸ್ಟಿಚ್ಚನ್ನು ಹಾಕ್ತೀನಿ. ಫ್ರೆಂಡ್ಸ್, ನಾನು ಇದರಲ್ಲಿ ಇಂಪಾರ್ಟೆಂಟ್ ಏನಿದೆ ಅಂದರೆ ಹಾರ್ಮೋಲ್ 4.5 ಇಂಚ್ ಇಟ್ಕೊಂಡು ಬ್ಲೌಸು ಸ್ಲೀವು ಹೇಗೆ ಅಟ್ಯಾಚ್ ಮಾಡೋದು ಮತ್ತು ಫಿಟ್ಟಿಂಗ್ ಮಾಡೋದನ್ನು ಇಂಪಾರ್ಟೆಂಟಾಗಿ ಹೇಳಿದ್ದೀನಿ. ಮತ್ತು ಕೆಲವೊಂದೊಂದನ್ನು ಗುಂಡಿಪಟ್ಟಿ ಕಾಜಪಟ್ಟಿ ಮಾಡೋದೆಲ್ಲ ಸ್ಕಿಪ್ ಮಾಡಿದ್ದೀನಿ. ಅದೆಲ್ಲ ನಾರ್ಮಲ್ ನೀವು ಬೇರೆ ಬ್ಲೌಸಿಗೆ ಹೇಗೆ ಮಾಡ್ತಿರ್ತೀರೋ ಹಾಗೆ ಇರುತ್ತೆ. ಹಾಗಾಗಿ ನಾನು ಇದರಲ್ಲಿ ಮೇಯ್ನ್ ಏನಿದೆ ಅಷ್ಟನ್ನೇ ವಿಡಿಯೋ ಹಾಕಿದ್ದೀನಿ. ನೀವು ನೋಡಿಕೊಂಡ್ರೆ ತುಂಬ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ.
ನನ್ನ ಬೇರೆ ವಿಡಿಯೋ ಅಂದರೆ ಫುಲ್ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ಸಹ ಲಿಂಕನ್ನು ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಈಗ ನಾವು ಈ ರೀತಿ ವಿ ಶೇಪಿಗೆ ಕ್ಯಾನ್ವಾಸ್ ಹಾಕಿದ್ವಿ, ಮತ್ತು ಮೇನ್ ಫ್ಯಾಬ್ರಿಕ್ಕು ಹಾಕಿ ಸ್ಟಿಚ್ ಮಾಡಿದ್ವಲ್ಲ, ಕಟ್ ಮಾಡ್ಕೊಬೇಕು. ಇದಕ್ಕೆ ಪೈಪಿಂಗ್ ಸಹ ಬರುತ್ತೆ. ಸ್ವಲ್ಪ ಸಿಂಪಲ್ ಡಿಸೈನ್ ಸಹ ಕೊಡ್ತೀನಿ. ಸ್ಯಾರಿ ಕಲರು ಯಾವ ರೀತಿ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದಷ್ಟು ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಆಗುತ್ತೆ. ಈಗ ಒಂದ್ಸರಿ ನಾವು ಬ್ಯಾಕು ಫ್ರಂಟು ಡೀಪು ಎಲ್ಲ ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಎರಡೆರಡು ಸರಿ ಚೆಕ್ ಮಾಡಬೇಕು. ಯಾಕಂದರೆ ಸ್ಟಿಚ್ ಆದಮೇಲೆ ಸ್ಟಿಚ್ಚನ್ನು ತೆಗೆದು ರಗಳೆ ಆಗೋದಕ್ಕಿಂತ ನೀವು ನೋಡ್ಕೊಳ್ತಾನೆ ಸ್ಟಿಚ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಸ್ವಲ್ಪ ಡೀಪ್ ಕಡಿಮೆ ಇತ್ತು, ನಾನು ಕಟ್ ಮಾಡಿಕೊಂಡೆ. ಈಗ ಡಿಸೈನ್ ಕೊಡ್ತಾ ಇದ್ದೀನಿ. ಸಿಂಪಲ್ ಡಿಸೈನ್ ಮಾಡಿದ್ದೀನಿ. ಅವರು ಹೇಳಿದರು ಸಿಂಪಲ್ ಡಿಸೈನ್ ಮಾಡಿ ಒಂದು ಪೈಪಿಂಗ್ ಕೊಡಿ ಅಂತೇಳಿ ಸಿಂಪಲ್ ಡಿಸೈನ್ ಮಾಡಿದ್ದೀನಿ. ಈ ರೀತಿ ಒಂದು ಒಂದು ಇಂಚಲ್ಲಿ ಚೌಕಾಕಾರದ ಪೀಸನ್ನು ಕಟ್ ಮಾಡಿಕೊಂಡು ಡಿಸೈನನ್ನು ಕೊಡ್ತಾ ಇದ್ದೀನಿ. ತುಂಬ ಈಸಿ ಡಿಸೈನು, ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಈ ಬ್ಲೌಸಲ್ಲಿ ನಾವು ಇಂಪಾರ್ಟೆಂಟಾಗಿ ಏನು ಹೇಳಬೇಕು ಅಂತಿರ್ತೀವೋ ಅದನ್ನು ಸಹ ಹೇಳೋಕ್ಕೆ ಸಾಧ್ಯ ಫ್ರೆಂಡ್ಸ್. ತುಂಬ ಈ ಹಾರ್ಮೋಲ್ 4.5 ಇಂಚ್ ಇಟ್ಟು ಕಟ್ ಮಾಡೋದು ತುಂಬ ಈಸಿ ಮೆಥಡು. ನಾನು ಕಟ್ಟಿಂಗ್ ವಿಡಿಯೋದಲ್ಲಿ ಫುಲ್ ಅಳತೆ ಬ್ಲೌಸನ್ನೇ ಇಟ್ಕೊಂಡು ಟೇಪನ್ನು ಏನು ಬಳಸದೆ, ಲೆಕ್ಕಾಚಾರ ಏನೂ ಇಲ್ಲದೆ ನಾನು ಕಟ್ಟಿಂಗ್ ಮಾಡಿದ್ದೀನಿ. ಈಗ ಸ್ಟಿಚಿಂಗ್ ಮಾಡಿದ್ದೀನಿ. ಈ ರೀತಿಯೂ ಸಹ ಫಾಲೋ ಮಾಡ್ಬೋದು. ಯಾಕಂದರೆ ತುಂಬ ಜನ ನಮ್ಮ ಬಟ್ಟೆ ನಾವು ಹೊಲ್ಕೊಳ್ಳೋದಕ್ಕಾದ್ರೂ ಸ್ಟಿಚಿಂಗ್ ಕಲಿಬೇಕು ಅಂತ ಹೇಳಿ ಟ್ರೈ ಮಾಡ್ತಾ ಇರ್ತಾರೆ, ಕಷ್ಟ ಆಗಿ ಬಿಟ್ಟಿರ್ತಾರೆ. ಹಾಗಾಗಿ ಈ ಮೆಥಡನ್ನು ಫಾಲೋ ಮಾಡಿದ್ರೆ ಕಸ್ಟಮರಿಗೆ ಸಹ ಸ್ಟಿಚ್ ಮಾಡಿಕೊಡ್ಬೋದು. ಇದು ನಂದು ಕಸ್ಟಮರ್ ಬ್ಲೌಸೇನೆ ಸ್ಟಿಚ್ ಮಾಡಿರೋದು. ವಿಡಿಯೋದ ಎಂಡಲ್ಲಿ ಪಿಕ್ಕನ್ನು ಹಾಕಿರ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸಿಂಪಲ್ ಡಿಸೈನು. ಈ ರೀತಿ ವಿ ಶೇಪ್ ಕೊಟ್ಬಿಟ್ಟು, ಅಂದರೆ ತುಂಬ ಕಾಂಟ್ರಾಸ್ಟ್ ಚೆನ್ನಾಗಿತ್ತು ಬ್ಲೌಸ್ ಇದು ಸ್ಯಾರಿದು, ಹಾಗಾಗಿ ಈ ಡಿಸೈನ್ ಮಾಡಿದೆ. ಈಗ ನಾವು ಫ್ರಂಟು ಬ್ಯಾಕು ಎರಡನ್ನೂ ಸ್ಟಿಚ್ ಮಾಡಿದ್ರ ಮೇಲೆ ಮತ್ತು ಪಟ್ಟಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಆದಮೇಲೆ ಮತ್ತು ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಮುಗಿದ್ರ ಮೇಲೆ ನಾವು ಸೈಡಲ್ಲಿ ಯಾವ ರೀತಿ 4.5 ಇಂಚ್ ಇಟ್ಕೊಂಡಿರೋದನ್ನು ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಈಗ ನಾನು ಪೈಪಿಂಗ್ ಕೊಡೋಣ ಅಂತ ಹೇಳ್ಬಿಟ್ಟು 1.25 ಇಂಚಿಗೆ ಕ್ರಾಸ್ ಬಟ್ಟೆನ ಕಟ್ ಮಾಡಿಕೊಂಡು ಪೈಪಿಂಗಿಗೆ ಸ್ಟಿಚ್ ಮಾಡ್ತೀನಿ. ನಾರ್ಮಲ್ ಪೈಪಿಂಗ್ ಇರುತ್ತೆ, ಯಾವುದೇ ಥರ ಥ್ರೆಡ್ ಪೈಪಿಂಗ್ ಇರಲ್ಲ. ಕ್ಯಾನ್ವಾಸ್ ಕೊಟ್ಟಿರೋದ್ರಿಂದ ಪೈಪಿಂಗ್ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಫ್ರೆಂಡ್ಸ್, ಬ್ಯಾಕಲ್ಲಿ ಇದಾದ ನಂತರ ಫ್ರಂಟಲ್ಲಿ ನಾವು ಟಕ್ಸ್ ಹೇಗೆ ಸ್ಟಿಚ್ ಮಾಡೋದು, ಬೆಲ್ಟ್ ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ವ್ಯೂವರ್ಸಿಗೆ ಕೇಳಿದೆ, ನಿಮಗೆ ಸ್ಟಿಚಿಂಗ್ ಈಸಿನಾ ಕಟಿಂಗ್ ಈಸಿನಾ ಅಂತ ಹೇಳ್ಬಿಟ್ಟು. ತುಂಬ ಜನ ವ್ಯೂವರ್ಸು ಸ್ಟಿಚಿಂಗ್ ಈಸಿ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ, ಕಟಿಂಗ್ ಕಷ್ಟ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಫ್ರೆಂಡ್ಸ್, ನಾನು ಈ ಬ್ಲೌಸಿನ ಕಟಿಂಗ್ ವಿಡಿಯೋನ ನೀವು ವಾಚ್ ಮಾಡಿ ಮತ್ತು ತುಂಬ ಈಸಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ನೀವು ಅದನ್ನು ನೋಡಿದ್ರೆ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಫಸ್ಟ್ ನಾವು ಸ್ಟಾರ್ಟಿಂಗಲ್ಲಿ ಈಸಿ ಮೆಥಡನ್ನೇ ಫಾಲೋ ಮಾಡಿ ಕಟಿಂಗ್ ಮಾಡಬೇಕು. ನಂತರ ನಮಗೆ ನೆಕ್ಸ್ಟು ಕಷ್ಟ ಇರೋ ಮೆಥಡು ಹೇಳಿದರೂ ಅರ್ಥ ಆಗುತ್ತೆ. ಫಸ್ಟಿಗೆ ಕಷ್ಟ ಇರೋ ಮೆಥಡ್ ಅಂದರೆ ಬಿಗಿನರ್ಸ್ ಅರ್ಥ ಮಾಡೋದು ಕಷ್ಟ ಆಗುತ್ತೆ. ಈಗ ನಾನು ಪೈಪಿಂಗ್ ಕೊಡ್ತಾ ಇದ್ದೀನಿ. ಆರಾಮಾಗಿ ಪೈಪಿಂಗನ್ನು ಕೊಟ್ಕೊಳ್ಳಿ. ಅಂದರೆ ಕ್ರಾಸ್ ಪೀಸನ್ನು ನೀವು ತುಂಬ ನೀಟಾಗಿ ಕಟ್ ಮಾಡ್ಕೊಂಡಿದ್ರೆ ಪೈಪಿಂಗ್ ಕೊಡೋದಕ್ಕೆ ನೀಟಾಗಿ ಬರುತ್ತೆ. ಪೈಪಿಂಗ್ ಇಂಪಾರ್ಟೆಂಟ್ ಅಂದರೆ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ಳೋದಾಗಿರುತ್ತೆ. ಕ್ರಾಸ್ ಪೀಸನ್ನು ನೀವು ಎಷ್ಟು ನೀಟಾಗಿ ಕಟ್ ಮಾಡ್ತೀರೋ ಹಾಗೆ ನಾರ್ಮಲ್ ಪೈಪಿಂಗು ತುಂಬ ಚೆನ್ನಾಗಿ ಬರುತ್ತೆ. ಯಾವ ಶೇಪಿಗಾದರೂ ಪೈಪಿಂಗನ್ನು ಆರಾಮಾಗಿ ಕೊಡ್ಬೋದು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಸ್ಟ್ರೈಟ್ ಪೀಸನ್ನು ಕಟ್ ಮಾಡಿಕೊಂಡು ಪೈಪಿಂಗ್ ಕೊಡೋಕೆ ಹೋಗ್ತಾರೆ, ಅದು ಕಷ್ಟ ಆಗುತ್ತೆ, ಪೈಪಿಂಗ್ ಬರೋದೇ ಇಲ್ಲ. ಇಲ್ಲಿ ಕ್ರಾಸ್ ಪೀಸನ್ನು ಕಟ್ ಮಾಡಿಕೊಂಡು ಕಚ್ ಹಾಕ್ಕೊಂಡು ಪೈಪಿಂಗನ್ನು ಕೊಡಬೇಕು, ತುಂಬ ನೀಟಾಗಿ ಬರುತ್ತೆ. ನಾನು ಹೇಳೋ ಪ್ರತಿಯೊಂದು ಟಿಪ್ಸನ್ನು ಫಾಲೋ ಮಾಡಿ, ಬ್ಲೌಸು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಡಿಸೈನ್ ಆಯಿತು. ಬ್ಲೌಸಿನ ಬ್ಯಾಕ್ ರೆಡಿ ಆಯಿತು. ಈಗ ಫ್ರಂಟ್ ನಾನು ಟಕ್ಸ್ ಮಾರ್ಕ್ ಎಲ್ಲ ಹಾಕಿದ್ದೀನಿ. ಫ್ರಂಟ್ ಟಕ್ಸನ್ನು ಹಿಡಿಯೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬ ವಿಡಿಯೋದಲ್ಲಿ ನಾನು ಟಕ್ಸನ್ನು ಹಿಡಿಯೋದನ್ನು ಹೇಳಿದ್ದೀನಿ. ಈ ವಿಡಿಯೋದಲ್ಲಿ ನೋಡಿ, ಈ ರೀತಿ ಟಕ್ಸನ್ನು ಪಾಯಿಂಟ್ ಮಾಡಿಕೊಂಡು, ಕಟಿಂಗ್ ವಿಡಿಯೋದಲ್ಲಿ ನಾನು ಟಕ್ಸ್ ಕಟಿಂಗ್ ಹೇಳ್ಕೊಟ್ಟಿದ್ದೀನಿ. ಈಗ ಟಕ್ಸ್ ಪಾಯಿಂಟ್ ಮಾಡಿ ಟಕ್ಸನ್ನು ಹಿಡಿತಾ ಇದ್ದೀನಿ. ಕಪ್ಸ್ ಟಕ್ಸನ್ನು ತುಂಬ ನೀಟಾಗಿ ಹಿಡಿಬೇಕು. ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಕೂರಬೇಕು ಅಂದರೆ ಟಕ್ಸನ್ನ ಇಂಪಾರ್ಟೆಂಟ್ ಆಗಿರುತ್ತೆ. ಟಕ್ಸ್ ನಾವು ಹೇಗೇಗೋ ಹಿಡಿದ್ರೆ ಕಪ್ಸು ಸರಿಯಾಗಿ ಕೂರಲ್ಲ, ಬ್ಲೌಸು ಶೋಲ್ಡರ್ ಡ್ರಾಪ್ ಆಗುತ್ತೆ, ಮತ್ತು ಫ್ರಂಟಲ್ಲಿ ನೀಟಾಗಿ ಕೂರಲ್ಲ. ಬ್ಲೌಸ್ ಹಾಕಿದಾಗ ತುಂಬ ಕಿರಿಕಿರಿ ಆಗುತ್ತೆ. ಹಾಗಾಗಿ ನೀವು ಕಪ್ಸು ಎರಡೆರಡು ಇಂಚ್ ಗ್ಯಾಪಲ್ಲಿ, 40 ಇಂಚ್ ಒಳಗಿರೋರಿಗೆ ಎರಡೆರಡು ಇಂಚ್ ಗ್ಯಾಪಲ್ಲಿ ಟಕ್ಸನ್ನು ಹಿಡೀರಿ. 40 ಇಂಚ್ ಎದೆ ಸುತ್ತಳತೆ ಮೇಲ್ಪಟ್ಟವರಿಗೆ 2.25 ಅಥವಾ 2.5 ಇಂಚ್ ಗ್ಯಾಪಲ್ಲಿ ನೀವು ಟಕ್ಸನ್ನು ಹಿಡೀರಿ, ತುಂಬ ನೀಟಾಗಿ ಬರುತ್ತೆ. ಮತ್ತು ಬೆಲ್ಟ್ ಪಟ್ಟಿ ತುಂಬ ಸ್ವಲ್ಪ ಕೆಳಗೆ ಇಟ್ಕೊಬೇಕು. ತುಂಬ ಬೆಲ್ಟ್ ಪಟ್ಟಿ ಮೇಲಕ್ಕೆ ಬಂದರೂ ಸಹ ಬ್ಲೌಸು ಫಿಟ್ಟಿಂಗು ನೀಟಾಗಿ ಕೂರಲ್ಲ. ನೋಡಿ, ಬ್ಯಾಕು ಕರೆಕ್ಟಾಗಿ ಇಟ್ಕೊಂಡು ಫ್ರಂಟು ಉಲ್ಟಾ ಇಟ್ಕೊಂಡು ಪಟ್ಟಿನ ಅಳತೆ ಮಾಡಬೇಕು. ಪಟ್ಟಿ ಎಷ್ಟು ಬರ್ತದೆ ಈ ರೀತಿ ನೀವು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಡ್ರ ಮೇಲೆ ಬೆಲ್ಟನ್ನ ಅಳತೆ ಮಾಡಿಕೊಂಡು ಇಡೋದ್ರಿಂದ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಹೆಚ್ಚು ಕಡಿಮೆ ಬರಲ್ಲ. ನೋಡಿ ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು 3.5 ಮತ್ತು 2.5 ಇತ್ತು ಅನಿಸುತ್ತೆ. ಒಂದೊಂದು ಇಂಚು ಜಾಸ್ತಿ ಇಟ್ಕೊಂಡ್ರೆ ಸ್ಟಿಚ್ ಮಾಡಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ನಾನು ಶೇಪನ್ನು ತಕ್ಕೊಳ್ತೀನಿ.
ಈಗ ನಾನು ಮೇನ್ ಫ್ಯಾಬ್ರಿಕ್ಕಿಗೆ ಪಟ್ಟಿನ ಇಟ್ಬಿಟ್ಟು ಸ್ಟಿಚ್ ಮಾಡಿಕೊಂಡು ಬೆಲ್ಟ್ ಪಟ್ಟಿನ ಕೊಡ್ತೀನಿ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದಾಗೇ ಬ್ಲೌಸು ಕಟ್ಟಿಂಗಿಂದ ಹಿಡಿದು ಸ್ಟಾರ್ಟಿಂಗ್ ನೀವು ಕರೆಕ್ಟ್ ಮೆಥಡಲ್ಲಿ ಸ್ಟಿಚ್ ಮಾಡ್ತಾ ಬಂದರೆ ಎಲ್ಲೂ ಸಹ ಏನೂ ಪ್ರಾಬ್ಲಮ್ ಆಗಲ್ಲ ಬ್ಲೌಸು. ನೋಡಿ, ನಾನೀಗ ಬಟ್ಟೆ ಕಡಿಮೆ ಇರೋದ್ರಿಂದ ಎರಡು ಬೆಲ್ಟ್ ಪಟ್ಟಿನ ಬೇರೆ ಬೇರೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಂದೇ ವಿಡಿಯೋ 30 ನಿಮಿಷದಲ್ಲಿ ಬ್ಲೌಸ್ ಸ್ಟಿಚಿಂಗ್ ಅನ್ನೋ ಒಂದು ವಿಡಿಯೋ ಇದೆ. ಆ ವಿಡಿಯೋನ ವಾಚ್ ಮಾಡಿ, ತುಂಬ ನೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಹೇಳ್ಕೊಟ್ಟಿದ್ದೀನಿ. ಅದು 4.5 ಇಂಚ್ ಹಾರ್ಮೋಲಿನ ವಿಡಿಯೋ ಅಲ್ಲ, ನಾರ್ಮಲ್ ಎಲ್ಲರೂ ಸ್ಟಿಚ್ ಮಾಡೋಂಥ ಹಾರ್ಮೋಲ್ ಎಷ್ಟು ಬರುತ್ತೆ ಅಳತೆ ಬ್ಲೌಸಲ್ಲಿ ಅಷ್ಟೇ ಇಟ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿರೋವಂಥದ್ದು. ಆ ವಿಡಿಯೋನ ವಾಚ್ ಮಾಡಿ, ತುಂಬ ನೀಟಾಗಿ ಸ್ಟಿಚ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. 30 ನಿಮಿಷದಲ್ಲಿ ಬ್ಲೌಸ್ ಸ್ಟಿಚಿಂಗ್ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈಗ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಬೆಲ್ಟ್ ಪಟ್ಟಿನ ಕರೆಕ್ಟಾಗಿ ನೀವು ಲೈನಿಂಗ್ ಕರೆಕ್ಟಾಗಿ ನೀವು ಬೆಲ್ಟ್ ಪಟ್ಟಿ ರೆಡಿ ಇರುತ್ತಲ್ಲ, ಅದೇ ಅಳತೆಗೆ ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಬೇಕು. ಫಸ್ಟ್ ಸ್ಟಿಚ್ಚಿಗಿಂತ ಫಸ್ಟು 3 ಬೆಲ್ಟ್ ಪಟ್ಟಿನ ಒಟ್ಟಿಗೆ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ವ್ಯತ್ಯಾಸ ಬಂದರೂ ಸುಮ್ಮನೆ ತೊಂದರೆ ಆಗುತ್ತೆ. ಹಾಗಾಗಿ ನೋಡಿ, ಒಂದು ಬೆಲ್ಟ್ ಪಟ್ಟಿ ಮೇಲೆ ಎರಡು ಮೇನ್ ಫ್ಯಾಬ್ರಿಕ್ ಇಟ್ಬಿಟ್ಟು ಸ್ಟಿಚ್ ಮಾಡಿ ಈ ರೀತಿ ಮಾಡೋದ್ರಿಂದ ಎಲ್ಲೂ ಏನೂ ತಪ್ಪಾಗಲ್ಲ. ಇವಾಗ ನಾವು ಫ್ರಂಟಿಗೆ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಬೇಕು. ನಾನು ಬೆಲ್ಟ್ ಪಟ್ಟಿ ಅಟ್ಯಾಚ್ ಆದ ತಕ್ಷಣ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಮಾಡಿಬಿಟ್ಟು ನಾನು ಆರ್ಮೋಲಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಒಂದು ವಿಡಿಯೋ ಮಾತ್ರ ಇದರಲ್ಲಿ ಇಲ್ಲ, ಯಾಕಂದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಹಾಗಾಗಿ ನೋಡಿ, ಬೆಲ್ಟ್ ಪಟ್ಟಿನ ಈ ರೀತಿ ಎರಡು ಬಟ್ಟೆ ಬಂದಿರುತ್ತಲ್ಲ, ಅದನ್ನು ಮೇಯ್ನ್ ಬರೋ ಹಾಗೆ ಕೊಡಬೇಕು. ಈಗ ನಾರ್ಮಲಾಗಿ ಕಿನಾರಿ ಸ್ಟಿಚ್ಚನ್ನು ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾವು ಈ ವಿಡಿಯೋನ ನೀವು ಫಸ್ಟಿಂದ ಎಂಡ್ವರೆಗೂ ನೋಡಿದ್ರೆ ಮಾತ್ರ ಕರೆಕ್ಟಾಗಿ ಅರ್ಥ ಆಗುತ್ತೆ. ಮಧ್ಯೆ ಮಧ್ಯೆ ನೋಡಿದ್ರೆ ಅಷ್ಟು ಅರ್ಥ ಆಗಲ್ಲ. ಅಂದರೆ ಬಿಗಿನರ್ಸ್ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ನೀವು ಫಸ್ಟಿಂದ ಲಾಸ್ಟ್ವರೆಗೂ ನೋಡಲೇಬೇಕು. ಬ್ಲೌಸ್ ಸ್ಟಿಚಿಂಗ್ ಗೊತ್ತಿರೋರಾದರೆ ಮೇಯ್ನಾಗಿ ನೀವು ಹಾರ್ಮೋಲ್ ಫಿಟ್ಟಿಂಗನ್ನು ನೋಡ್ಕೊಬೋದು. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡೋದು. ಮತ್ತು ಸ್ಟಾರ್ಟಿಂಗಲ್ಲಿ ಎಂಡಲ್ಲಿ ನೀವು ಗಂಟೆ ಹಾಕೋದನ್ನು ಮರಿಬೇಡಿ, ಬ್ಲೌಸಿಗೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಸ್ಟಿಚಿಂಗಲ್ಲಿ ಫುಲ್ ಹಾಗೇ ಇರುತ್ತೆ, ಸ್ಟಾರ್ಟಿಂಗಲ್ಲಿ ಗಂಟೆ ಹಾಕಬೇಕು. ಈಗ ನೋಡಿ, ಬೆಲ್ಟ್ ಪಟ್ಟಿ ರೆಡಿ ಆಯಿತು.
ಈಗ ನಾನು ಈ ಬ್ಲೌಸಿಗೆ ಗುಂಡಿಪಟ್ಟಿ ಕಾಜಪಟ್ಟಿ ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಈ ಥರ ಎಕ್ಸ್ಟ್ರಾ ಇದ್ದರೆ ಸ್ಟ್ರೈಟಾಗಿ, ತುಂಬ ಎಕ್ಸ್ಟ್ರಾ ಎಲ್ಲ ಬಿಡೋಕೆ ಹೋಗ್ಬೇಡಿ, ಅಳತೆ ತಪ್ಪಾಗುತ್ತೆ. ಸ್ವಲ್ಪ ಬಂದರೆ ಏನು ಟೆನ್ಷನ್ ಇಲ್ಲ, ನೀವು ಕಟ್ ಮಾಡ್ಕೊಬೋದು. ಈಗ ಫ್ರಂಟ್ ಸಹ ರೆಡಿ ಆಯಿತು, ಬ್ಯಾಕ್ ಸಹ ರೆಡಿ ಆಯಿತು. ಈಗ ಶೋಲ್ಡರ್ ಜಾಯಿಂಟ್ ಮಾಡೋದು ನೋಡಿ, ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬಂತು. ಅಳತೆ ಮಾಡಿಕೊಂಡು ನೀವು ಬೆಲ್ಟ್ ಪಟ್ಟಿನ ಇಟ್ಟಾಗ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ಕಟಿಂಗ್ ವಿಡಿಯೋದಲ್ಲಿ ಅಂದರೆ 1 ಇಂಚು 1.5 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಆದರೂ ಸಹ ಎಲ್ಲಾದರೂ ಮರ್ತೋದ್ರೆ, ಅಂದರೆ ಬಟ್ಟೆ ಶಾರ್ಟೇಜ್ ಇದ್ದರೆ ಫ್ರಂಟ್ ಕಟ್ ಮಾಡುವಾಗ ಈ ರೀತಿ ನೀವು ಸ್ಟಿಚಿಂಗ್ ಆದಮೇಲೆ ಬೆಲ್ಟ್ ಪಟ್ಟಿನ ಅಳತೆ ಮಾಡ್ಕೋಬೋದು. ಈಗ ಶೋಲ್ಡರ್ ಜಾಯಿಂಟ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಜಾಯಿಂಟ್ ಮಾಡಿ ನಾನು ಗುಂಡಿಪಟ್ಟಿ ಕಾಜಪಟ್ಟಿ ಮಾಡಿಬಿಟ್ಟು ನಿಮಗೆ ಹಾರ್ಮೋಲ್ ಯಾವ ರೀತಿ ಸೆಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ತುಂಬ ಈಸಿ ಇದೆ. ಈ ಮೆಥಡ್ ಫಾಲೋ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ಆಯಿತಾ ಕಷ್ಟ ಆಯಿತಾ ಅಂದ್ಬಿಟ್ಟು. ಇನ್ನೂ ಈಸಿ ಆಗುವಂಥ ಮೆಥಡನ್ನು ನಾನು ಹೇಳ್ಕೊಡ್ತೀನಿ. ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಲ್ಲ ಪ್ರತಿದಿನ ವಿಡಿಯೋನು ಫಾಲೋ ಮಾಡಿ, ನಿಮಗೆ ತುಂಬ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಸಿಗುತ್ತೆ. ನೋಡಿ, ಪೈಪಿಂಗ್ ಕೊಡ್ತಾ ಇದ್ದೀನಿ. ಇವಾಗ ಗುಂಡಿಪಟ್ಟಿ ಕಾಜಪಟ್ಟಿ ಇರುತ್ತೆ, ನಾನು ಆ ವಿಡಿಯೋನ ಸ್ಕಿಪ್ ಮಾಡಿದ್ದೀನಿ. ಪೈಪಿಂಗ್ ಕೊಟ್ಬಿಟ್ಟು ಗುಂಡಿಪಟ್ಟಿ ಕಾಜಪಟ್ಟಿ ಕೊಟ್ಬಿಟ್ಟು ಸ್ಲೀವ್ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಯಾವ ರೀತಿ ಆರ್ಮೋಲ್ 4.5 ಇಂಚನ್ನ ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪೈಪಿಂಗ್ ರೆಡಿ ಆಯಿತು. ಈಗ ನಾನು ಶೋಲ್ಡರ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಅಟ್ಯಾಚ್ ಮಾಡುವಾಗ ನೀವು ಕುತ್ತಿಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ, ಅಲ್ಲಿ ಹೆಚ್ಚು ಕಡಿಮೆ ಬರಬಾರ್ದು. ಫ್ರೆಂಡ್ಸ್, ವಿಡಿಯೋ ಎಲ್ಲ ಹೇಗೆ ಅನ್ನಿಸ್ತಿದೆ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ವಿಡಿಯೋ ಅರ್ಥ ಆಯಿತಾ, ಇನ್ನೂ ಕ್ಲಿಯರಾಗಿ ನಾನು ಏನೆಲ್ಲ ಚೇಂಜಸ್ ಮಾಡಬೇಕು ಅನ್ನೋದನ್ನು ನನಗೆ ಹೇಳಿ. ಎರಡು ಶೋಲ್ಡರನ್ನು ಜಾಯಿಂಟ್ ಮಾಡಿದೆ. ಈಗ ಶೋಲ್ಡರ್ ಜಾಯಿಂಟ್ ಆದ ತಕ್ಷಣ ಸ್ವಲ್ಪ ಫ್ರಂಟಲ್ಲಿ ಕಿನಾರಿ ಸ್ಟಿಚ್ಚನ್ನು ಹಾಕೊಬೇಕು, ಆಗ ಕರೆಕ್ಟಾಗಿ ಕೂರುತ್ತೆ.
ಕಟಿಂಗ್ ಮಾಡುವಾಗ ಯಾಕೆ ಈ ಹಾರ್ಮೋಲು 4.5 ಇಂಚು ತಗೊಂಡೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಮತ್ತೆ ಅಳತೆ ಬ್ಲೌಸಲ್ಲೇ ಅಳತೆ ಮಾಡಿ ಹೇಗೆ ಫಿಟ್ಟಿಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಇದು ಯಾಕಂತಂದ್ರೆ ಬ್ಲೌಸ್ ಕಷ್ಟ ಅಂತ ಅನ್ಕೊಂಡವರು, ಸ್ಟಿಚ್ ಮಾಡೋಕೆ ಕಷ್ಟ, ಬಟ್ಟೆ ಹೊಲಿಯೋದೇ ಕಷ್ಟ ಅನ್ಕೊಂಡವ್ರಿಗೆ ಈಸಿ ಮೆಥಡ್ ಆಗಿರೋದ್ರಿಂದ ನಾನು ಅಳತೆ ಬ್ಲೌಸನ್ನೇ ಒಂದು ಕರೆಕ್ಟಾಗಿರೋ ಅಳತೆ ಬ್ಲೌಸನ್ನೇ ಇಸ್ಕೊಂಡು ನೀವು ಯಾವ ರೀತಿ ಅಳತೆ ಮಾಡಿ ಬ್ಲೌಸ್ ಹೊಲಿಬೇಕು ಅಂತ ಹೇಳ್ಕೊಡ್ತೀನಿ. ನೀವು ಎಲ್ಲ ಬ್ಲೌಸಿಗೂ ಆರ್ಮೋಲೆಲ್ಲ 4.5 ಇಂಚೆ ಇಟ್ಕೊಳ್ಳಿ. ನೀವು ಕಟಿಂಗ್ ಮಾಡುವಾಗ ಮತ್ತೆ ಇಷ್ಟು ಸ್ಟಿಚಿಂಗ್ ಆದಮೇಲೆ ಎಲ್ಲರೂ ಸ್ಲೀವನ್ನು ಅಂದರೆ ನಾರ್ಮಲ್ ಆಗಿ ಸ್ಲೀವನ್ನು ಇವಾಗಲೇ ಹಚ್ಚುತ್ತಾರೆ, ಆದರೆ ನಾನು ಹೀಗಿರುವಾಗ ಹಚ್ಚಲ್ಲ. ಏನು ಮಾಡ್ತೀನಿ ಅಂದರೆ ಫ್ರಂಟು ಮತ್ತು ಬ್ಯಾಕನ್ನು ಈ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ.
ಫ್ರಂಟು ಮತ್ತೆ ಬ್ಯಾಕನ್ನ ಕರೆಕ್ಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಎರಡೂ ಸೈಡಲ್ಲೂ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡೋದ್ರಿಂದ ಫಿಟ್ಟಿಂಗ್ ತುಂಬಾ ಕರೆಕ್ಟಾಗಿ ಬರುತ್ತೆ. ಇದಾದ ನಂತರ ಈಗ ಎರಡೂ ಸ್ಲೀವ್ ಅನ್ನು ಸಹ ಯಾವ ರೀತಿ ನಾನು ಈಗ ಕರೆಕ್ಟಾಗಿ ಖರ್ಚು ಇಲ್ಲಿದೆ, ನೀವು ಸ್ಲೀವ್ ಅನ್ನ ಈ ರೀತಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಕರೆಕ್ಟಾಗಿ ಮಡಚಿ ಇಟ್ಕೊಬೇಕು. ಈಗ ಈ ಕಡೆ ಸ್ಲೀವ್ ಲೆಂತ್ ಅನ್ನ ಈ ಕಡೆನೇ ಹಿಡ್ಕೊಬೇಕು. ಕರೆಕ್ಟ್ ಇಲ್ಲಿ ಕಡೆಯಿಂದ ಕರೆಕ್ಟಾಗಿ ಈ ರೀತಿ ಮಾಡಬೇಕು. ಮತ್ತೆ ಸ್ಲೀವ್ನ ಉದ್ದ ಅಗ್ಲ ಉದ್ದ ತಗೊಂಡಾಯ್ತು, ಈಗ ಅಗ್ಲ ತಗೊಳ್ತಾ ಇದ್ದೀನಿ. ಸ್ಲೀವ್ ಅಳತೆ ತಗೊಂಡಾಯ್ತು. ನಾನು ಬಾಡಿ ಅಳತೆ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಕಾಜಿ ಪಟ್ಟಿ ಇದ್ದಲ್ಲಿ ಕಾಜಿ ಪಟ್ಟಿನೇ ತಗೋಬೇಕು, ಉಕ್ಸ್ ಪಟ್ಟಿ ಇದ್ದಲ್ಲಿ ಉಕ್ಸ್ ಪಟ್ಟಿನೇ ತಗೋಬೇಕು. ಕರೆಕ್ಟಾಗಿ ಈ ಫಿಟ್ಟಿಂಗ್ ಹೊಲಿಗೆ ಹಾಕಿರ್ತಾರಲ್ಲ ಅಲ್ಲಿಗೆ ಒಂದು ಸ್ಟಿಚ್ ಅನ್ನ ಹಾಕೋಬೇಕು. ಮತ್ತೆ ಸೊಂಟದಲ್ಲಿ ಇಲ್ಲಿಗೆ ಏನೂ ಸಹ ಕಟಿಂಗ್ ಅಲ್ಲಿ ಸ್ಟಿಚಿಂಗ್ ಅಲ್ಲಿ ಅರ್ಥ ಆಗಲ್ಲ, ನಮಗೆ ತುಂಬಾ ಕಷ್ಟ ಆಗುತ್ತೆ ಅನ್ನೋರು ಈ ಮೆಥಡ್ ಅನ್ನ ಫಾಲೋ ಮಾಡ್ಬೋದು. ತುಂಬಾ ಈಸಿ ಇರುತ್ತೆ. ಫಸ್ಟಿಗೆ ನೀವು ಬಿಗಿನರ್ಸ್ ಏನಾದ್ರು ಬ್ಲೌಸ್ ಹೊಲಿತಾ ಇದ್ದೀರಾ, ವಿಡಿಯೋಸ್ ಎಲ್ಲ ನೋಡಿ ಅಂತ ಹೇಳಿದ್ರೆ ಈ ಮೆಥಡ್ ಫಾಲೋ ಮಾಡಿ. ನೋಡಿ, ಉಕ್ಸ್ ಪಟ್ಟಿಯಿಂದ ಕರೆಕ್ಟಾಗಿ ಇಲ್ಲಿ ಹೀಗೆ ಹಿಡಿಬೇಕು. ನೀವು ಹೀಗೆ ಯಾವತ್ತೂ ಹಿಡಿಬೇಡಿ, ಅಂದ್ರೆ ಸ್ಟ್ರೈಟ್ ಆಗಿ ನೀವು ಉಕ್ಸ್ ಪಟ್ಟಿಯಿಂದ ಹೀಗೆ ಇಡ್ತೀರಲ್ವಾ, ಹೀಗೆ ಕ್ರಾಸ್ ಅಲ್ಲಿ ಹಿಡಿಬೇಕು. ನೀವೇನಾದ್ರೂ ಸ್ಟ್ರೈಟ್ ಅಲ್ಲಿ ಹಿಡಿದ್ರಿ ಅಂದ್ರೆ ಅಳತೆ ತಪ್ಪಾಗುತ್ತೆ. ಕ್ರಾಸ್ ಅಲ್ಲಿ ಹಿಡೀರಿ. ಮತ್ತೆ ಸೊಂಟ ಕರೆಕ್ಟ್ ಆಗಿದೆ. ಕರೆಕ್ಟ್ ಆಗಿ ಈ ತರ ಮಾರ್ಕ್ ಆದ್ಮೇಲೆ ಸ್ಟಿಚ್ ಹಾಕೋಬೇಕು. ನಾನು ವಿಡಿಯೋ ಮಾಡಿದೆ, ಆದ್ರೆ ಅದು ವಿಡಿಯೋ ಆಗ್ಲಿಲ್ಲ. ನೆಕ್ಸ್ಟ್ ಇನ್ನೊಂದ್ಸರಿ ನಾನು ಹೇಳ್ತಾ ಇದ್ದೀನಿ. ಕರೆಕ್ಟ್ ಆಗಿ ಕಾಜಿ ಪಟ್ಟಿ ಬಂದಿರುತ್ತಲ್ವಾ, ಫಿಟ್ಟಿಂಗ್ ಮಾಡೋದಿದು ಕಾಜಿ ಪಟ್ಟಿ ಬಂದಲ್ಲಿ ಈ ತರ ಈ ರೀತಿ ಕ್ರಾಸ್ ಅಲ್ಲಿ ಹಿಡಿಬೇಕು. ಈಗ ನೋಡಿ, ಕ್ರಾಸ್ ಅಲ್ಲಿ ಹಿಡಿದ್ರೆ ಕರೆಕ್ಟ್ ಆಗಿ ಬರುತ್ತೆ. ಅದೇ ನೀವು ಈ ರೀತಿ ಸ್ಟ್ರೈಟ್ ಆಗಿ ಹಿಡಿದ್ರೆ ಅಳತೆ ತಪ್ಪೋಗುತ್ತೆ. ಹಾಗೆ ಮಾಡಬಾರ್ದು. ಈಗ ನಾನು ಟೇಪಲ್ ಬೇಕಾದ್ರೂ ನಿಮ್ಗೆ ಅದು ಆ ತರ ಮಾಡಿದ್ರೆ ಕರೆಕ್ಟ್ ಆಗಿ ಬರುತ್ತಾ ಅಂತ ಹೇಳಿ ಕನ್ಫ್ಯೂಸ್ ಇದ್ರೆ ಟೇಪಲ್ ಸಹ ಅಳತೆ ಮಾಡಿ ತೋರಿಸ್ತೀನಿ. ನೋಡಿ, 8 ಕಾಲಿದೆ. ಇಲ್ಲೂ ಸಹ ಫಿಟ್ಟಿಂಗ್ ಹಾಕಿರೋದು 8 ಕಾಲಿದೆ. ಈಗ ಸ್ಟ್ರೈಟ್ ಆಗಿ ಗೆರೆಯನ್ನು ಹಾಕ್ಬಿಟ್ಟು ಈ ರೀತಿ ಆದ್ಮೇಲೆ ನೀವು ಇದನ್ನ ಕರೆಕ್ಟಾಗಿ ಮಾಡಿ ಒಂದ್ಸಲಿ ಅಳತೆ ಬ್ಲೌಸ್ಗೆ ಚೆಕ್ ಮಾಡಿ. ರಿಂಗ್ ಪಟ್ಟಿ ಮಾಡಿದಲ್ಲಿ ರಿಂಗ್ ಪಟ್ಟಿ ಕಡೆನೇ ತಗೊಂಡು ಈ ರೀತಿ ಚೆಕ್ ಮಾಡಿ. ಈ ರೀತಿ ಚೆಕ್ ಮಾಡಿದಾಗ ನೋಡಿ ಕರೆಕ್ಟಾಗಿ ಬರುತ್ತೆ. ಮತ್ತೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ, ಇಷ್ಟು ನಾವೀಗ ಕಟಿಂಗ್ ಮಾಡಿ ತೆಗಿತೀವಿ. ಇಷ್ಟು ಎಕ್ಸ್ಟ್ರಾ ಬಟ್ಟೆ ಹೋಗುತ್ತೆ. ಆರ್ಮೋಲ್ ಕರೆಕ್ಟಾಗಿ ಸ್ಲೀವು ಆರ್ಮೋಲು ಕೂರೋದಕ್ಕೆ ಕರೆಕ್ಟ್ ಆಗುತ್ತೆ. ಈಗ ಸ್ಲೀವನ್ನ ಅಟ್ಯಾಚ್ ಮಾಡೋಣ. ನಾವೀಗ ಈ ಕಡೆ ಸ್ಲೀವ್, ಇವಾಗ ನಾವು ಸ್ಲೀವ್ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಿದ್ದೀನಿ, ಮತ್ತೆ ಬಾಡಿನೂ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಿದ್ದೀನಿ. ಈಗ ಸ್ಲೀವನ್ನ ಈ ರೀತಿ ಕರೆಕ್ಟ್ ಮಾಡ್ಕೊಬೇಕು, ಬ್ಲೌಸನ್ನ ಈ ರೀತಿ ಇಟ್ಕೊಬೇಕು, ಹಿಡಿದು ನೋಡ್ಬೇಕು. ಈಗ ಇದ್ರ ಕರೆಕ್ಟ್ ಅಳತೆಗೆ ಬಾಡಿ ಬಂದ್ರೆ ಹಾರ್ಮೋಲು ಬರಬೇಕು. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಬೇಕು. ನಾನು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ಶೋಲ್ಡರ್ ಇಂದ ತಗೋಬಾರ್ದು, ಇಲ್ಲಿಂದ ತಗೋಬೇಕು. ತಗೊಂಡು ಕರೆಕ್ಟಾಗಿ ಈ ರೀತಿ ಇಲ್ಲಿಗೆ ಎಂಡ್ ಮಾಡಬೇಕು. ನೀವು ಶೋಲ್ಡರ್ ತನಕ ತಗೊಂಡೋಗ್ಬಾರ್ದು. ಬಿಗಿನರ್ಸ್ ಏನಾದರೂ ಈ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡ್ತಿದ್ದೀರಾ ಅಂತಂದ್ರೆ ತುಂಬಾ ಕೇರ್ಫುಲ್ ಆಗಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ಸ್ಲೀವನ್ನ ಅದ್ರೊಳಗೆ ಹಾಕಿ ನೋಡ್ಬೇಕು. ನೋಡಿ, ಈ ರೀತಿ ಕಟ್ ಮಾಡ್ಕೊಬೇಕು. ಇದು ಸಮ ಕರೆಕ್ಟಾಗಿ. ಈಗ ಸ್ಲೀವು ಫಿಟ್ಟಿಂಗ್ ಮಾಡಿರ್ತೀವಲ್ಲ, ಅದನ್ನ ಇದ್ರೊಳಗೆ ಹಾಕಿ ಇನ್ನೂ ಬಟ್ಟೆ ಕಟ್ ಮಾಡ್ಬೇಕಾ ಅಂತ ಹೇಳಿ ಚೆಕ್ ಮಾಡಬೇಕು. ಇನ್ನೂ ಸಹ ಬಟ್ಟೆ ಕಟ್ ಮಾಡಬೇಕು. ಹಾಗಾಗಿ ನಾವು ಇನ್ನೊಂದು ಸ್ವಲ್ಪ ಈ ರೀತಿ ಆರ್ಮೋಲಲ್ಲಿ ಕಟ್ ಮಾಡಬೇಕು. ಈಗ ಒಂದ್ಸರಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಫಿಟ್ಟಿಂಗ್ ಅನ್ನ ಚೆಕ್ ಮಾಡ್ಕೊಬೇಕು. ಒಂದೊಂದ್ಸಲಿ ನಾವು ಈ ರೀತಿ ತುಂಬಾ ಕಟ್ ಮಾಡಿದಾಗ ಫಿಟ್ಟಿಂಗ್ ವ್ಯತ್ಯಾಸ ಬರುತ್ತಾ ಇರುತ್ತೆ. ಆಗ ನೀವೇನ್ ಮಾಡ್ಬೇಕು ಅಂತಂದ್ರೆ ರಿಂಗ್ ಪಟ್ಟಿಯಲ್ಲೇನೆ ಬ್ಲೌಸ್ ಅನ್ನ ಇಟ್ಬಿಟ್ಟು ಫಿಟ್ಟಿಂಗ್ ಕರೆಕ್ಟ್ ಇದೆಯಾ ಅಂತ ನೋಡಿ. ಕರೆಕ್ಟ್ ಆಗಿದೆ, ಆದ್ರೆ ನಮ್ಗೆ ಬ್ಲೌಸು ಈ ಅಳತೆಗೆ ಅಂದ್ರೆ ಹಾರ್ಮೋಲ್ ಈ ಅಳತೆಗೆ ಬರ್ಬೇಕು. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಬೇಕು. ಈಗ ನಾನು ಸ್ಲೀವನ್ನ ಇದ್ರೊಳಗೆ ಹಾಕಿ ಚೆಕ್ ಮಾಡ್ತೀನಿ. ಇನ್ನೂ ಸಹ ಬಂದಿಲ್ಲ. ನಾನು ಇನ್ನೂ ಒಂದು ಸ್ವಲ್ಪ ಆರ್ಮೋಲಲ್ಲಿ ಶೇಪು ತಕ್ಕೊಳ್ತೀನಿ. ತುಂಬ ತೆಗಿಬೇಡಿ ಫ್ರೆಂಡ್ಸ್, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ತೆಗೀರಿ. ಒಂದೇ ಸಲ ಜಾಸ್ತಿ ಆದರೆ ಹಾರ್ಮೋಲ್ ಶೇಪು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ಈಗ ಒಂದ್ಸಲ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಈಗ ನೀವು ಸ್ಲೀವ್ನ ಕರೆಕ್ಟ್ ಆದಮೇಲೆ ಈ ಸ್ಲೀವನ್ನು ಇದ್ರೊಳಗೆ ಹಾಕಿ ಇದೇ ರೀತಿ ಹಿಡಿದಾಗ ಕರೆಕ್ಟಾಗಿ ಬಂದಿರಬೇಕು. ಇಲ್ಲ ಅಂತಂದ್ರೆ ಮತ್ತೆ ಕಟ್ ಮಾಡ್ಕೊಬೇಕಾಗತ್ತೆ. ಈಗ ಅಳತೆ ಬ್ಲೌಸ್ಗೆ ಒಂದ್ಸರಿ ಹಿಡಿದು ನೋಡೋಣ, ಕರೆಕ್ಟಾಗಿ ಬಂದಿದೆ. ಇವಾಗ ಇನ್ನೊಂದ್ಸರಿ ಚೆಕ್ ಮಾಡೋಣ. ಇವರ ಎದೆ ಸುತ್ತಳತೆ 4ನೇ ಒಂದು ಭಾಗ 8.5, 8.25 ಅಲ್ಲ, ಆದ್ರೆ 8.5. ಸ್ವಲ್ಪ ನಾವು ಈ ಕಡೆ ಸ್ಟಿಚ್ಚನ್ನು ಹಾಕೊಳ್ಳೋಣ. ಹಾಕ್ಬಿಟ್ಟು ಈ ಸ್ಟಿಚ್ಚನ್ನು ತೆಗೆಯೋಣ. ಈಗ ಮೆಜರ್ಮೆಂಟ್ ಬ್ಲೌಸು ಹಾರ್ಮೋಲನ್ನ ನಾನು ಹೊಲಿತಾ ಇರೋ ಬ್ಲೌಸಿನ ಹಾರ್ಮೋಲನ್ನ ಹಿಡಿದು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಹೊಲಿತಾ ಇರೋ ಬ್ಲೌಸು, ಇದ್ರ ಬ್ಲೌಸು ಕರೆಕ್ಟಾಗಿ ಇದೆ, ಎರಡರೂ ಹಾರ್ಮೋಲು ಕರೆಕ್ಟಾಗಿದೆ. ಈಗ ಈ ಬ್ಲೌಸು ಕರೆಕ್ಟಾಗಿರೋದ್ರಿಂದ ನಾವು ಅದೇ ಅಳತೆಗೆ ಇದನ್ನ ಮಾಡಿರೋದ್ರಿಂದ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಎಷ್ಟು ಜಾಸ್ತಿ ಕಾಣ್ತಾ ಇತ್ತು, ನಾವು ಕಟಿಂಗ್ ಮಾಡಿದ್ಮೇಲೆ ಕರೆಕ್ಟಾಗಿ ಬಂತು. ಈಗ ಇದರ ಒಳಗೆ ಸ್ಲೀವನ್ನು ಹಾಕಬೇಕು. ಈ ರೀತಿ ಹಾಕಿ ಕರೆಕ್ಟಾಗಿ ನೋಡಿಕೊಂಡು ಸರಿ ಇದೆಯಾ ಅಂದಮೇಲೆ ಸ್ಲೀವನ್ನು ಅಟ್ಯಾಚ್ ಮಾಡಬೇಕು. ಸ್ಲೀವು ಈ ರೀತಿ ಮೇಲಿರಬೇಕು, ಬ್ಲೌಸ್ ಪೀಸಿಗೆ ಹೀಗೆ ಇದ್ದು ಕೊಡುವಾಗ ಮಾತ್ರ ನಾವು ಹೀಗೆ ರೌಂಡ್ ಕೊಡ್ತೀವಿ. ಯಾವ ರೀತಿ ಕೊಡೋದು ಅಂತ ಹೇಳ್ಬಿಟ್ಟು ನಾನೀಗ ಹೇಳ್ಕೊಡ್ತೀನಿ. ಒಳಗಡೆ ಈ ರೀತಿ ಹಾಕೊಬೇಕು ಕರೆಕ್ಟಾಗಿ. ನೀವು ಒಂದ್ಸತಿ ಈ ಥರ ಸ್ಟಿಚ್ ಮಾಡೋಕ್ಕಿಂತ ಮೊದಲೇ ಅಳತೆ ಬ್ಲೌಸನ್ನು ಇಟ್ಬಿಟ್ಟು ನೋಡ್ಕೊಳ್ಳಿ, ಕರೆಕ್ಟಾಗಿದೆ ಅನ್ನೋ ಮಾತ್ರ ಸ್ಟಿಚ್ ಮಾಡಿ, ಇಲ್ಲಾಂದರೆ ಹಾರ್ಮೋಲಲ್ಲಿ ಪ್ರಾಬ್ಲಮ್ ಬರುವಂಥ ಸಾಧ್ಯತೆ ಇರುತ್ತೆ.
ಸ್ವಲ್ಪ ಈ ಶೇಪ್ ಕಟ್ ಮಾಡುವಾಗ ಆದಷ್ಟು ರೌಂಡ್ ಶೇಪಲ್ಲಿ ನೀವು ತೆಗಿಯೋಕ್ಕೆ ಟ್ರೈ ಮಾಡಿ. ಈಗ ಕೊಡೋಣ. ತುಂಬಾ ಕೇರ್ಫುಲ್ ಇಂದ ಕರೆಕ್ಟಾಗಿ ಈ ಪಾಯಿಂಟ್ ಈ ಪಾಯಿಂಟನ್ನ ಕರೆಕ್ಟಾಗಿ ಟಚ್ ಮಾಡ್ಕೊಬೇಕು. ಅಂದ್ರೆ ಈ ಹಾರ್ಮೋಲ್ ಈ ಗೆರೆ ಬರುತ್ತಲ್ಲ, ಇದಕ್ಕೆ ಇದಕ್ಕೆ ಈ ರೀತಿ ಒಳಗಡೆ ನೋಡಿದಾಗ ಗೊತ್ತಾಗತ್ತೆ. ಇದನ್ನ ಕರೆಕ್ಟಾಗಿ ಮಿಷನಲ್ಲಿ ಈ ರೀತಿ ಇಟ್ಕೊಂಡು ಫುಲ್ ರೌಂಡ್ ಸ್ಟಿಚ್ ಹಾಕೋಬೇಕು. ಕರೆಕ್ಟಾಗಿ ಈ ರೀತಿ ಕರೆಕ್ಟಾಗಿ ಈ ರೀತಿ ಸ್ಟಿಚ್ ಹಾಕೋಬೇಕು. ನೀವು ಈ ರೌಂಡ್ ಸೇರಿಸುವಾಗ ಎಲ್ಲೂ ಸಹ ಕೊಟ್ಟೆ ಬರಬಾರ್ದು, ಆಗ ನೀಟಾಗಿ ಬರುತ್ತೆ. ಈಗ ನೋಡಿ ಬ್ಲೌಸು ಈ ರೀತಿ ಸ್ಟಿಚ್ ಆಯ್ತು. ಇಲ್ಲೂ ಸಹ ಜಾಸ್ತಿ ಬಟ್ಟೆ ಇರಲ್ಲ, ಇಲ್ಲೂ ಸಹ ನೆರಿಗೆ ಬರೋದಿಲ್ಲ, ಬ್ಯಾಕಲ್ಲೂ ಸಹ ನೀಟಾಗಿ ಬರುತ್ತೆ. ಈಗ ನಾವು ಸ್ಲೀವ್ ರೌಂಡ್ಗೆ ಸ್ಟಿಚ್ ಮಾಡ್ಕೊಂಡಿರ್ತೀವಿ, ಹೀಗೆ ಬಂದಿರುತ್ತೆ. ಇದನ್ನ ನಾವು ಕಟ್ಟರಿಂದ ಆಗಿರ್ಬೋದು, ಒಂದು ಸೂಜಿಯಿಂದ ಆಗಿರ್ಬೋದು, ಈ ರೀತಿ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿ ಇದೆರಡನ್ನು ಈ ರೀತಿ ಹೀಗೆ ಓಪನ್ ಮಾಡಬೇಕು. ಓಪನ್ ಮಾಡಿ ಇನ್ನೊಂದು ಸ್ಟಿಚ್ ಸುತ್ತ ಸ್ಲೀವಿಗೆ ಹಾಕೊಬೇಕು. ಈ ರೀತಿ ಹಾಕಿದ್ರ ಮೇಲೆ ನೋಡಿ, ಇನ್ನೊಂದ್ಸರಿ ಫಿಟ್ಟಿಂಗ್ ಮಾಡುವಂತ ಅವಶ್ಯಕತೆನೇ ಇಲ್ಲ. ನೀವು ಫಸ್ಟಿಗೆ ಯಾವ ರೀತಿ ಫಿಟ್ಟಿಂಗ್ ಮಾಡಿರ್ತೀರೋ ಅದೇ ಗೆರೆನೆ ಬಂದಿರುತ್ತೆ. ಈಗ ಇದೇ ಗೆರೆಗೆ ನೀವು ಸ್ಟಿಚ್ ಅನ್ನು ಹಾಕಿದ್ರೆ ಆಯ್ತು. ಇನ್ನೇನು ಅಳತೆ ನೋಡೋದೇ ಬೇಡ, ಕರೆಕ್ಟಾಗಿ ಬಂದಿರುತ್ತೆ. ಇಲ್ಲಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಅನ್ನ 2 ಇಂಚ್ ಬಿಟ್ಬಿಟ್ಟು ಕಟ್ ಮಾಡಿದ್ರೆ ಆಯ್ತು. ಇದೇ ರೀತಿನೇ ಸ್ಲೀವ್ ಅನ್ನ ಅಟ್ಯಾಚ್ ಮಾಡೋದು ತುಂಬಾ ಈಸಿ ಇದೆ. ಬೇಕಾದ್ರೆ ನಿಮ್ಗೆ ಡೌಟ್ ಇದೆ ಅಂತ ಅನ್ಸಿದ್ರೆ ನೀವು ಚೆಕ್ ಮಾಡ್ಕೊಬೋದು. ಸ್ಲೀವಿನ ಅಗಲ ಕರೆಕ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ ಬಂದಿದೆ. ಆಮೇಲೆ ಹಾರ್ಮೋಲ್ ನೋಡಿ ಫ್ರೆಂಡ್ಸ್, ಒಂದು ಚೂರು ಸಹ ವ್ಯತ್ಯಾಸ ಇಲ್ಲ. ಅಳತೆ ಬ್ಲೌಸು ಕರೆಕ್ಟಾಗಿ ಇಸ್ಕೊಳ್ಳಿ. ಈಗ ಚೆಸ್ಟ್ ಮೆಜರ್ಮೆಂಟ್ ನೀವು ಅಳತೆ ಮಾಡುವಾಗ ಮುಖ್ಯವಾಗಿ ಏನು ನೋಡ್ಕೊಬೇಕು ಅಂದ್ರೆ, ನೀವು ಯಾವ ಸೈಡಲ್ಲಿ ಕಾಜಿ ಮಾಡಿರ್ತೀರೋ ಅದೇ ಸೈಡಲ್ಲಿ ಅಳತೆ ಮಾಡಬೇಕು. ನೋಡಿ, ಅದು ಸಹ ಕರೆಕ್ಟಾಗಿದೆ. ನೀವು ಒಂದ್ಸಲಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ಫಿಟ್ಟಿಂಗ್ ಮಾಡ್ಕೊಂಡ್ಬಿಟ್ರೆ ಇನ್ನು ನೆಕ್ಸ್ಟ್ ಫಿಟ್ಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಹಾಗಾಗಿ ಈ ಮೆಥಡ್ ಫಾಲೋ ಮಾಡಿ ಅಂತ ಹೇಳೋದು ನಾನು. ನಾನು ಈ ಕಡೆ ಸ್ಲೀವನ್ನ ಜಾಯಿಂಟ್ ಮಾಡಿಬಿಟ್ಟು ಬ್ಲೌಸ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ, ಎಷ್ಟು ಬಟ್ಟೆ ಕಟ್ ಮಾಡಿದ್ವಿ ಅಂತ. ನೋಡಿ, ಈ ಕಡೆ ಸ್ಲೀವ್ಗೂ ಇಷ್ಟು ಬಟ್ಟೆನ ಕಟ್ ಮಾಡಿದ್ವಿ. ಯಾಕಂತಂದ್ರೆ ನಾವು ಹಾರ್ಮೋಲ್ ಫಸ್ಟಿಗೆ ಜಾಸ್ತಿ ಕಮ್ಮಿ ತೆಗೆದುಬಿಟ್ಟು ತುಂಬ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದೇ ನಾವು ಸ್ಲೀವ್ ಅಟ್ಯಾಚ್ ಮಾಡುವಾಗ ಈ ರೀತಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡಾಗ ಹಾರ್ಮೋಲ್ ಟೈಟು ಕರೆಕ್ಟಾಗಿ ಬರುತ್ತೆ, ಸ್ಲೀವ್ ಎಲ್ಲದೂ ಎದೆ ಸುತ್ತಳತೆ ಎಲ್ಲದೂ ಸಹ ಕರೆಕ್ಟಾಗಿ ಬರುತ್ತೆ. ಮತ್ತು ಈಗ ಲೆಕ್ಕಾಚಾರ ಗೊತ್ತಿಲ್ಲ, ನಮಗೆ ಅರ್ಥನೇ ಆಗಲ್ಲ, ಬ್ಲೌಸ್ ಕಟಿಂಗ್ ಎಷ್ಟು ಸಲ ನಾವು ವಿಡಿಯೋ ನೋಡಲಿ ಏನೇ ಮಾಡಲಿ ನಮ್ಗೆ ಅದು ತಲೆಗೆ ಹೋಗ್ತಾ ಇಲ್ಲ ಅನ್ನೋರು ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ಅಳತೆ ಬ್ಲೌಸ್ ಇಟ್ಬಿಟ್ಟು ನಾನು ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಮತ್ತು ಹಾರ್ಮೋಲ್ ಎಲ್ಲ ಬ್ಲೌಸಿಗೂ 4.5 ಇಟ್ಟು ಈ ಮೆಥಡಲ್ಲಿ ಸ್ಟಿಚ್ ಮಾಡಿ, ಆಗ ನಿಮಗೆ ಕಟಿಂಗ್ ಬರಲ್ಲ ಅನ್ನೋ ಟೆನ್ಷನ್ನೇ ಇಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ನಾನು ಒಬ್ಬೊಬ್ಬರಿಗೆ ಲೆಕ್ಕಾಚಾರ ತುಂಬ ಅರ್ಥನೇ ಆಗಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ತಲೆನೋವು ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಮೆಥಡ್ ಅಂದರೆ ಬ್ಲೌಸಲ್ಲೇ ಅಳತೆ ಬ್ಲೌಸಲ್ಲೇ ಫಿಟ್ಟಿಂಗ್ ಮಾಡಿ ಹೊಲಿಯುವಂಥದ್ದನ್ನು ತಿಳ್ಕೊಳ್ಳಿ. ಫಸ್ಟ್ ಬಿಗಿನರ್ಸ್ ಈಗ ಟ್ರೈ ಮಾಡಿ, ಆಮೇಲೆ ನೀವು ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ. ಈಗ ನಾನು ಇನ್ನೊಂದು ಸ್ಲೀವನ್ನ ಜಾಯಿಂಟ್ ಮಾಡಿ ಬಂದು ಬ್ಲೌಸ್ ಹೇಗಾಗಿದೆ ಅಂತ ತೋರಿಸ್ತೀನಿ.
ಬ್ಲೌಸು ರೆಡಿಯಾಗಿದೆ ನೋಡಿ, ಈ ರೀತಿ ಬಂತು ಬ್ಲೌಸು. ಎಲ್ಲೂ ಸಹ ಏನು ತೊಂದರೆ ಆಗಿಲ್ಲ, ಅಂದರೆ ತಪ್ಪಾಗಿಲ್ಲ. ಕರೆಕ್ಟಾಗಿ ನೀವು ಬ್ಲೌಸ್ ಮೆಜರ್ಮೆಂಟನ್ನೇ ಇಟ್ಕೊಂಡು ಕಟ್ ಮಾಡಿ ಸ್ಟಿಚಿಂಗ್ ಮಾಡಿದಾಗ ಎಷ್ಟು ಕರೆಕ್ಟಾಗಿ ಬರುತ್ತೆ ನೋಡಿ. ಬ್ಲೌಸು ಕರೆಕ್ಟಾಗಿತ್ತು, ಕಸ್ಟಮರಿಗೆ ತುಂಬ ಇಷ್ಟ ಆಯಿತು ಅವರಿಗೆ. ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ಈ ರೀತಿ ಆಗಿತ್ತು. ಈ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿ ಕರೆಕ್ಟಾಗಿ ಬರುತ್ತೆ. ನಾನು ಈ ವಿಡಿಯೋದಲ್ಲಿ ಲಿಂಕನ್ನು ಹಾಕಿರ್ತೀನಿ, ಕಟಿಂಗ್ ವಿಡಿಯೋನ ಚೆಕ್ ಮಾಡಿಬಿಟ್ಟು ಕಟಿಂಗ್ ನೋಡಿ. ಕಟಿಂಗ್ ನೋಡಿದ್ರ ಮೇಲೆ ನೀವು ವಿಡಿಯೋ ಸ್ಟಿಚಿಂಗ್ ನೋಡಿ. ಯಾಕಂದರೆ ನೀವು ಎಲ್ಲದೂ ಸೇಮು, ಆದರೆ ಹಾರ್ಮೋಲ್ ಮಾತ್ರ 4.5 ಇಂಚು. ಆ ಬ್ಲೌಸ್ ಅಳತೆ ಕೊಟ್ಟಿರ್ತಾರಲ್ಲ ಅದೇ ಅಳತೆಗೆ ನೀವು ಕಟಿಂಗ್ ಮಾಡ್ಕೊಳ್ಳಿ. ಹಾರ್ಮೋಲ್ ಮಾತ್ರ 4.5 ಇಂಚ್ ಇಟ್ಕೊಳ್ಳಿ. ಮತ್ತು ನಾನು ಕಟಿಂಗ್ ಮಾಡಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ದೀನಿ ಹಾರ್ಮೋಲ್ ಹತ್ರ. ನೋಡಿ ಫ್ರೆಂಡ್ಸ್, ಈಗ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.